ಹೆಲೋ ನನ್ನ ಪ್ರಿಯ ವೀಕ್ಷಕರೇ, ನಾನು ಏನು ಲೋಟದಲ್ಲಿ ಹಾಕ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ಏನು ಕಲಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ?
ವಡೆ ಮದ್ದೂರು ವಡೆ ಮದ್ದೂರು ವಡೆ ಬಿಸಿದ್ರೆ ಕಾಸಿಲ್ಲಿ, ಬಿಸಿ ಇಲ್ಲ ಅಂದ್ರೆ ಕಾಸು ವಾಪಸ್ಸು. ಮದ್ದೂರು ವಡೆ ಪಾಂಡವಪುರದ್ದು ಮದ್ದೂರು ವಡೆ ಮದ್ದೂರು ವಡೆ ಪಾರ್ಸಲ್ಗೆ ಕವರ್ ಇದೆ. ಮದ್ದೂರು ವಡೆ ಜೊತೆ ಟೀ ಚಾಯ್ ಟೀ ಚಾಯ್ ಗರಂ ಗರಂ ಟೀ ಚಾಯ್ ಟೀ ಚಾಯ್.
ಈ ಸೌಂಡ್ ಕೇಳಿದ್ಮೇಲೆ ನಿಮಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ನಿಮಗೂ ಮದ್ದೂರು ವಡೆ ತಿನ್ನಬೇಕು ಅಂತ ಅನಿಸಿದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಕೇಳಿಸ್ಕೊಂಡ್ರಲ್ಲ ಈಗ ನಾನು ಏನು ಕಲಿಸ್ತಾ ಇದ್ದೀನಿ ಅಂತ? ಹೌದು, ನಾನು ಟೇಸ್ಟಿಯಾಗಿ ಸ್ಪೈಸಿಯಾಗಿ ಗರಂ ಗರಂ ಮದ್ದೂರು ವಡೆ ಸಿಂಪಲ್ ವಿಧಾನದಲ್ಲಿ ಹೇಗೆ ತಯಾರಿಸ್ಬೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡಿದ ಒಂದು ಸಬ್ಸ್ಕ್ರೈಬ್ ಮುಂದೆ ಹೆಚ್ಚೆಚ್ಚು ವಿಡಿಯೋ ಮಾಡೋದಕ್ಕೆ ನಮಗೆ ಪ್ರೋತ್ಸಾಹವಾಗುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಮಧ್ಯೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿದ್ರೆ ಇಷ್ಟು ಸಿಂಪಲ್ಲಾಗಿ ಮದ್ದೂರು ವಡೆ ಮಾಡಬಹುದಾ ಅಂತ ನಿಮಗೆ ತಿಳಿಯುತ್ತೆ. ಮದ್ದೂರು ವಡೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿ, ಹಸಿಮೆಣಸಿನಕಾಯಿ, ಶುಂಠಿ, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಎಳ್ಳು, ರವೆ, ಉಪ್ಪು, 2 ಸ್ಪೂನ್ ತುಪ್ಪ, ಎಣ್ಣೆ, ಕಡಲೆ ಬೀಜ, ನೀರು. ನೋಡಿ, 7ರಿಂದ 8 ಈರುಳ್ಳಿ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ತುಂಬ ಸಣ್ಣ ಕಟ್ ಮಾಡಬೇಡಿ. ನಾನು ಯಾವ ಹದಕ್ಕೆ ಕಟ್ ಮಾಡಿದ್ದೀನಿ ಆ ಹದಕ್ಕೆ ಕಟ್ ಮಾಡಿ. ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ತುಂಬ ತರಿ ತರಿಯಾಗಿ ಪೌಡ್ರು ಮಾಡಿ ಇಟ್ಕೊಳ್ಳಿ. ಈಗ ಕಟ್ ಮಾಡಿರೋ ಈರುಳ್ಳಿನ ಒಂದು ಬೌಲಿಗೆ ಹಾಕೊಳ್ಳಿ. ಯಾಕೆ ದಪ್ಪ ದಪ್ಪವಾಗಿ ಈರುಳ್ಳಿ ಕಟ್ ಮಾಡಿ ಅಂತ ಹೇಳಿದ್ದೀನಿ ಅಂದರೆ, ಎಣ್ಣೆಗೆ ಹಾಕಿ ಫ್ರೈ ಮಾಡಿದಾಗ, ಮದ್ದೂರು ವಡೆನ ಎಣ್ಣೆಗೆ ಹಾಕಿ ಫ್ರೈ ಮಾಡಿದಾಗ ಈರುಳ್ಳಿ ಸಣ್ಣ ಸಣ್ಣದಾಗಿ ಆಗ್ಬಿಡುತ್ತೆ. ಈಗ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಕಟ್ ಮಾಡಿಕೊಂಡು ಯಾವ ಪಾತ್ರೆಗೆ ಈರುಳ್ಳಿ ಹಾಕಿದ್ದೀರೋ ಅದೇ ಪಾತ್ರೆಗೆ ಹಾಕೋಬಿಡಿ. ಮದ್ದೂರು ವಡೆ ಅಂದರೆ ಸ್ವಲ್ಪ ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಕರಿಬೇವಿನ ಸೊಪ್ಪು ಜಾಸ್ತಿ ಹಾಕಿದಷ್ಟು ಮದ್ದೂರು ವಡೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕಡಲೆ ಬೀಜನ ಸಿಪ್ಪೆ ತೆಗೆದು ನೋಡಿ ಯಾವ ಥರ ತರಿ ತರಿಯಾಗಿ ಪೌಡ್ರು ಮಾಡಿದ್ದೀನಿ. ತರಿ ತರಿಯಾಗಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ಆ ಮಿಶ್ರಣಕ್ಕೆ ಹಾಕಿ. ಈಗ ಹಸಿಮೆಣಸಿನ್ಕಾಯಿ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ ಮಿಶ್ರಣಕ್ಕೆ ಹಾಕಿ. ಮತ್ತು ಎಳ್ಳು, ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳು ಹಾಕಿ, ಬಿಳಿ ಎಳ್ಳಿಲ್ಲ ಅಂದರೆ ಕಪ್ಪೆಳ್ಳು ಸ್ವಲ್ಪ ಹಾಕಿ. ನೀವೇನು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರಲ್ಲ, ಅದಕ್ಕಿಂತ ಒಂದೆರಡು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕಿ. ಯಾಕೆ ಅಂದರೆ ಎಣ್ಣೆನಲ್ಲಿ ಹಾಕಿದಾಗ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ. ಈಗ ಒಂದು ಲೋಟ ಮೈದಾ ಹಿಟ್ಟು ಹಾಕಿ ಆ ಮಿಶ್ರಣಕ್ಕೆ.
ಒಂದು ಲೋಟ ಮೀಡಿಯಮ್ ರವೆ ಹಾಕಿ. ಅದಕ್ಕೆ ಮೀಡಿಯಮ್ ರವೆ ಹಾಕಿದ್ರೆ ಗರಿ ಗರಿಯಾಗಿ ಬರುತ್ತೆ. ಸಣ್ಣ ರವೆ ಹಾಕ್ಬಿಟ್ರೆ ಮದ್ದೂರು ವಡೆ ಏನಾಗುತ್ತೆ ಅಂದರೆ ಸಾಫ್ಟಾಗಿ ಬಂದ್ಬಿಡುತ್ತೆ, ಗರಿ ಗರಿಯಾಗಿ ಬರಲ್ಲ. ನೀವು ಯಾವ ಲೋಟದಲ್ಲಿ ಮೈದಾ ಮತ್ತು ರವೆ ಹಾಕಿದ್ರೋ ಆ ಲೋಟದಲ್ಲಿ ಅರ್ಧ ಲೋಟ ಅಕ್ಕಿ ಹಿಟ್ಟು ಹಾಕಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, 1 ಇಂಚು ಶುಂಠಿ ತಗೊಳ್ಳಿ, ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ. ಆ ಮಿಶ್ರಣಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಾದರೂ ಹಾಕ್ಬೋದು, ಇಲ್ಲ ಗ್ರೈಂಡ್ ಮಾಡಿ ಕೂಡ ಆದರೂ ಹಾಕ್ಬೋದು. ಈಗ 2 ಸ್ಪೂನ್ ತುಪ್ಪ ಆ ಮಿಶ್ರಣಕ್ಕೆ ಹಾಕಿ. ತುಪ್ಪ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈಗ 2ರಿಂದ 3 ಸ್ಪೂನ್ ಎಣ್ಣೆ ಏನಿದೆ ಅದನ್ನು ಬಿಸಿ ಮಾಡಿ ಆ ಮಿಶ್ರಣಕ್ಕೆ ಹಾಕಿ. ನೋಡಿ ಯಾವ ಥರ ಕಾಣ್ತಿದೆ ನೋಡಿ, ಯಾವ ಥರ ಹಾಕ್ತಾ ಇದ್ದೀನಿ ನೋಡಿ. ಬಿಸಿ ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮದ್ದೂರು ವಡೆ ತುಂಬ ಗರಿ ಗರಿಯಾಗಿ ಬರಲಿಕ್ಕೆ ಆ ಬಿಸಿ ಎಣ್ಣೆ ಸಹಾಯ ಮಾಡುತ್ತೆ. ಈಗ ತುಂಬ ಸಾಫ್ಟಾಗಿ ಕಲಿಸ್ಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಆ ಹದಕ್ಕೆ ಬರೋ ತನಕ ಕಲಿಸ್ಕೋಬೇಕಾಗುತ್ತೆ. ನೋಡಿ ಯಾವ ಥರ ಕಲಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬೇಡಿ. ಚೆನ್ನಾಗಿ ಕಲಸಿ ನಾದು ಆ ಹಿಟ್ಟನ್ನು ಇಡಬೇಕಾಗುತ್ತೆ. ನೋಡಿ ಯಾವ ಥರ ಹಿಟ್ಟು ನಾದಿ ಕಲಸಿ ಇಟ್ಟಿದ್ದೀನಿ ನೋಡಿ. ಈಗ ಒಂದು ದಪ್ಪ ಲಿಂಬೆಹಣ್ಣು ಗಾತ್ರಕ್ಕೆ ಉಂಡೆಗಳಾಗಿ ಮಾಡ್ಕೊಂಡು ಇಟ್ಕೊಳ್ಳಿ. ಆಗ ಈಸಿಯಾಗಿ ಕರೆಕ್ಟಾಗಿ ಸೈಜಿಗೆ ನಿಮಗೆ ಮದ್ದೂರು ವಡೆ ಬರುತ್ತೆ. ಉಂಡೆಗಳು ಯಾವ ಥರ ಮಾಡಿಟ್ಕೊಂಡಿದ್ದೀನಿ ನೀವೇ ನೋಡ್ತಾ ಇದ್ದೀರಲ್ಲ. ಈಗ ಉಂಡೆಗಳಾಗಿ ಮಾಡಿಟ್ಕೊಂಡು ಹದವಾಗಿ ಕರೆಕ್ಟ್ ಸೈಜ್ಗೆ ಮದ್ದೂರು ವಡೆನ ತಟ್ಟಿ ನೋಡಿ ಯಾವ ಥರ ಎಣ್ಣೆಯಲ್ಲಿ ಮದ್ದೂರು ವಡೆ ಬಿಡ್ತಾ ಇದ್ದೀನಿ ನೋಡಿ. ಈಗ ಬಾಣಲಿ ಅಗಲವಾಗಿದ್ದರೆ ಒಂದು 4ರಿಂದ 5 ಮದ್ದೂರು ವಡೆ ಹಾಕಬಹುದು. ಬಾಣಲಿ ಸ್ವಲ್ಪ ಚಿಕ್ಕದಾಗಿದ್ದರೆ 3ರಿಂದ 4 ಮದ್ದೂರು ವಡೆನ ಸಾಕು ಅಷ್ಟೇ. ಎಣ್ಣೆ ಒಳಗಡೆ ಬಿಡಿ, ಯಾಕೆ ಅಂದರೆ ಕರೆಕ್ಟಾಗಿ ಬೇಯೋಲ್ಲ, ಇಲ್ಲ ಜಾಸ್ತಿ ಹಾಕ್ಬಿಟ್ರೆ ನಿಮ್ಗೆ ಕರೆಕ್ಟಾಗಿ ಬೇಯೋಲ್ಲ. ನೋಡಿ ಈಗ ಒಂದು ಸೈಡ್ ಯಾವ ಥರ ಬೆಂದಿದೆ ಅಂತ ನಿಮ್ಗೆ ಗೊತ್ತಾಗ್ತಿದೆ ನೋಡಿ, ಕಲರ್ ಯಾವ ಥರ ಚೇಂಜ್ ಆಗಿದೆ ನೋಡಿ. ಒಂದು ಸೈಡ್ ಬೆಂದದ ನಂತರ ಮತ್ತೊಂದು ಸೈಡ್ಗೆ ತಿರುಗಿಸಿ. ನೀವೆಲ್ಲಾದರೂ ಆಚೆ ಟ್ರಿಪ್ಗೆ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀರಾ ಅಂದರೆ ಇದು ಹೇಳಿ ಮಾಡಿಸಿದ ಸ್ನ್ಯಾಕ್ಸ್ ನಿಮಗೆ. ಸಿಂಪಲ್ ವಿಧಾನದಲ್ಲಿ ಮದ್ದೂರು ವಡೆ ಮಾಡ್ಕೊಳ್ಳಿ, ಟ್ರಿಪ್ಗೆ ಸಹ ತಗೊಂಡೋಗ್ಬೋದು ನೀವು. ನೋಡಿ ಯಾವ ಥರ ಎರಡು ಸೈಡ್ ಕೂಡ ಬೆಂದಿದೆ ನೋಡಿ. ನೋಡಿ ದಿಢೀರಂತ ಟೇಸ್ಟಿಯಾಗಿ ಸ್ಪೈಸಿಯಾಗಿ ಗರಂ ಗರಂ ಮದ್ದೂರು ವಡೆ ಸಿಂಪಲ್ ವಿಧಾನದಲ್ಲಿ ಯಾವ ಥರ ಮಾಡೋದು ಅಂತ ನೋಡಿದ್ರಲ್ಲ. ಈ ಸ್ನ್ಯಾಕ್ಸ್ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಮತ್ತಷ್ಟು ಹೆಚ್ಚು ಹೆಚ್ಚು ರೆಸಿಪಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you. See you in next video.